ಏ ಬೀರು
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ನನ್ನ ಚಾರ್ಜ್ ಇಡು ತಮ್ಮ.
ಅದಕ್ಕ ಬಸವಣ್ಣ
ಏನ್ ಹೇಳ್ಯಾರಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ ಹೇಳ್ತಾರೆ.
ಏನ್ ಹೇಳ್ಯಾರಪ್ಪ ಜ್ಞಾನಿಗಳ ಮಾತ?
ಒಟ್ಟು ಮೈ ಹೊಳ್ಳಾಡಬೇಕು,
ಹಾ, ಒಟ್ಟು ಮೈ ಹೊಳಾಡ್ಬೇಕು, ಅಂಕಡ್ ಹೋಗ ಸರ್ಕಸ್ ಮಾಡ್ದಂಗ ಆಗ್ಬೇಕು.
ಎಲ್ಲ ಕಡೆ ಇರಬೇಕು. ಏನ್ ಹೇಳ್ತಾರ ಜ್ಞಾನಿಗಳು?
ಏನ್ ಹೇಳ್ಯಾರ ಮಾತ?
ಇಳೆ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ,
ಹೌದು.
ಎತ್ತು ನಿಮ್ಮ ಧಾನ, ಬಿತ್ತುವುದು ನಿಮ್ಮದೇ ಧಾನ,
ಹಾ ಹಾ, ನಿಮ್ಮದೇ ದಾನ.
ಸುಳಿದು ಸೂಸುವ ಗಾಳಿ ನಿಮ್ಮ ಧಾನವಯ್ಯ.
ಹೌದಯ್ಯ.
ನಿಮ್ಮ ಧಾನವನ್ನು ಉಂಡು ಅನ್ಯರನ್ನ ಹೊಗಳುವ ಪುಣ್ಯಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳಿದ್ರು.
ಉಂಡು ಹೌದು ಹೌದು ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ಈ ಮಾತಿನ ತಾತ್ಪರ್ಯ ಬಹಳ ಚಂದ ಅದ.
ಓ, ಹೆಂಗಾದ್ರಿಪ್ಪ?
ಈ ಮಾನವ ಜನ್ಮಕ್ಕ ನಾವು ನೀವು ಏನು ಹುಟ್ಟಿ ಬಂದೀವಿ ನೋಡು,
ಹೌದು.
ನಮ್ಮ ನಿಮ್ಮಲ್ಲಿ ಒಂದು ಸೂಕ್ಷ್ಮ ಅಹಂಕಾರ ಬಂದದ, ಬಹಳ ಸೂಕ್ಷ್ಮ ಅದ ಅಹಂಕಾರ.
ಎಂತ ಅಹಂಕಾರಪ್ಪ!
ಎಂತ ಅಹಂಕಾರ ಬಂದ? ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು.
ಬೆಳ್ಳಿ ನಂದು, ಬಂಗಾರ ನಂದು, ಹ್ಯಾಂಡ್ರ ನಂದು, ಮಕ್ಕಳು ನಂದು, ಮರಿಮಕ್ಕಳು ನಂದು.
ಮಗನ ಹೆಂಡ್ರ ಮಕ್ಕಳು ನಿಮಗಿದ್ರು ನಿನ್ನೂ ಇರ್ತಾವ, ಹೌದಿಲ್ಲ?
ಹೌದು ಹೌದು, ನಮ್ಮವೇ ನಮ್ಮವೇ. ಹೌದು
ನಾ ಗಳಿಸಿ ನೀನು ನಂದು ನಂದು ಅನ್ನುವಂತ ಅಹಂಕಾರ ಈ ಕರಿತಲಿ ಮಾನವನಲ್ಲಿ ಬಂದ.
ಹೌದು. ಬಂದದಿಪ್ಪ ಬಂದದ.
ಅದಕ್ಕೆ ತಮಗೆಲ್ಲರಿಗೆ ಒಂದು ಮಾತು ಕೇಳೋದಾದ,
ಏನ್ ಕೇಳ್ಬೇಕಂತೀರಿಪ್ಪ ದೈವಕ್ಕ?
ನಿಮಿಕ್ಕಿಂತ ಶಾಣೆ ನಾ ಅಲ್ಲ, ಹೌದಿಲ್ಲ?
ಹೌದು ಹೌದು.
ಆದ್ರೂ ಒಂದು ಮಾತು ಕೇಳೋದದ, ಈ ಮರ್ತ್ಯಕ್ಕ ನೀವು ಹುಟ್ಟಿ ಬರೋಕ್ಕಿಂತ ಮುಂಚಿತವಾಗಿ, ಅಂದ್ರ ಮೊದಲ ಈ ಭೂಮಿಗೆ ನೀವು ನಾವೆಲ್ಲ ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಸೃಷ್ಟಿಕರ್ತ ಪರಮಾತ್ಮ ಸೋಮಲಿಂಗ, ಅಮೋಘಸಿದ್ಧ ಮುತ್ಯ, ಬೀರ್ಲಿಂಗ, ಮಾಳಿಂಗರಾಯ, ರೇವಣ ಸಿದ್ಧ ಎಲ್ಲಾನು ತಯಾರು ಮಾಡಿಟ್ಟ.
ಏನ್ ಕೇಳ್ತೀರಿ? ಹಾ ಹಾ ಹಾ, ಹೌದು. ಏನೇನು?
ಮಣ್ಣು ತಯಾರ, ನೀರು ತಯಾರಾದ, ಗಾಳಿ ತಯಾರಾದ, ಗಿಡ ತಯಾರಾದ, ಅನ್ನ, ನೀರ, ಗಾಳಿ, ಸಿರಿ, ಸಂಪತ್ತು, ಧಾನ್ಯ, ದೌಲತ್ತ ನಾವು ನೀವು ಹುಟ್ಟಕ್ಕಿಂತ ಮೊದಲೇ ಇಲ್ಲಿ ಆದಂದ್ರ ನಾವು ನೀವು ಹುಟ್ಟಿದ ಮ್ಯಾಗ ಏನು ಗಳಿಸೀವಿ?
ಹೌದು ಹೌದು, ಹೌದು, ಹೌದು. ಹಾ ಹಾ, ನಾವು ಒಂದು ಗಳಿಸೇವಲ್ಲ ಬಾಬಾ, ಬಿ ಪಿ ಓಟಿ ನೈಟಿ.
ಏನಪ್ಪ ಮಗನ, ಅದನ್ನು ನೀ ಗಳಿಸಿದ್ದಲ್ಲ, ಕೈಲಾಸದಾಗೆ ಹುಟ್ಟಿದ್ದಾದದು ರಾಮರಸ ಪರಮಾತ್ಮನೇ ತಯಾರು ಮಾಡಿಟ್ಟಾನ.
ಹೌದು. ಹಾ ಹಾ ಹಾ, ಹೌದು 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 ಹೌದು.
ಇಲ್ಲಿ ಯಾವಾದನ್ನು ನಾವು ಗಳಿಸಿಲ್ಲ.
ಹಾ ಹಾ, ಇಲ್ಲಿ ನಾವು ಯಾವತ್ತೂ ಗಳಿಸಿಲ್ಲ.
ಹಾ ರೀ, ಸಂತ್ರೆ ಐತಿತ್ತಲ್ರಿ? ಹಾ, ಅದು ಕೈಲಾಸದಾಗೆ ಇತ್ತು.
ಹೌದು ನನ್ನ ಕಾಕ ನೀ ಸೇ ನಿಮ್ ಹಾ
ಅದಕ್ಕ ಇರ್ಲಿ ಶಾಂತಿ ರೀ.
ಹಾ ಹಾ.
ಅದಕ್ಕೆ ಇದು ಹೆಂಗದಪ್ಪ ಅಂತಂದ್ರ, ಹುಟ್ಟುವುದು ಒಂದು ದಿನ,
ಹೆಂಗ್ರಿಪ್ಪ? ಹಾ ಹಾ ಹಾ. ಹುಟ್ಟುದು ಒಂದು ದಿನ,
ಸಾವುದು ಒಂದು ದಿನ, ನಡಬರ್ಕೇನು ಒಂದು ದಿನ ಅದ ನೋಡ್ರಿ.
ಹೌದು. ಯಾವಾದ್ರಿಪ್ಪ ಅದು ನಡಬರ್ಕ ಒಂದಿನ?
ಅಲ್ಲಿ ಗಳಿಸಬೇಕಾಗ್ಯದ ನಾವು.
ಏನ್ ಗಳಿಸುದಲ್ಲಿ?
ಹುಟ್ಟುದು ಒಂದು ದಿನ ಅದ, ಸಾವುದು ಒಂದು ದಿನ ಅದ, ನಡವರ್ಕೇನು ಒಂದು ದಿನ ಕೊಟ್ಟ ನೋಡು ಪರಮಾತ್ಮ.
ಹೌದು. ಹೌದು. ಹೌದು.
ಅದು ಎದಕ್ಕೆ ಕೊಟ್ಟಾನ?
ಎದಕ್ಕ?
ನಮಗ ನಿಮಗ ಒಂದು ಪಾತ್ರ ಕೊಟ್ಟಾನ, ಪಾತ್ರ.
ಯಾವಾಗ ಕೊಟ್ಟನ ಪಾತ್ರ?
ಇವತ್ತ ನಾಡುಗೋಡ ಅಮೋಘಸಿದ್ಧ ಮುತ್ಯಾನ ಪೌಳ್ಯಾಗ ನನಗ ಹಾಡು ಪಾತ್ರ ಕೊಟ್ಟಾನ, ನಿಮಗೆಲ್ಲರಿಗೂ ಕುತ್ತಿ ಕೇಳುವ ಪಾತ್ರ ಕೊಟ್ಟಾನ.
ಹೌದು.
ಯಾರು? ಅಮೋಘಸಿದ್ಧ ಮುತ್ಯ.
ಹೌದು.
ಇವತ್ತಿನ ದಿನಕ್ಕ ಹೊತ್ತು ಹೊಂಟ ಆರು ಗಂಟೆ ಆಯ್ತಂದ್ರ ನನ್ನ ಹಾಡು ಪಾತ್ರ ಮುಗೀತು, ಕುತ್ತಿ ಕೇಳೋದು ಮುಗೀತು.
ಹಾ. ನಿಮ್ಮದು? ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ಇದು ಅಮೋಘಸಿದ್ಧ ಮುತ್ಯ ಕೊಟ್ಟಂತ ಪಾತ್ರ.
ಓ. ಹಾ
ಇದು ಪರಮಾತ್ಮ ನಮಗ ನಿಮಗೆ ಏನು ಕೊಟ್ಟಾನಲ್ಲ, ಎಲ್ಲಾರ್ದು ಒಂದಿನ ಏನು ಪಾಪ ಪುಣ್ಯ ಕರ್ಮ ರೊಕ್ಕ ರೂಪಾಯಿ ಎಷ್ಟು ಗಳಿಸಿರ್ ನೋಡು, ನಿಮ್ಮ ಆಯುಷ್ಯ ಅಲ್ಲಿಗೆ ಮುಗಿತಂದ್ರ ಅವಾಗ ನಮ್ಮ ನಿಮ್ಮ ಪಾತ್ರ ಅಲ್ಲಿಗೆ ಈ ಭೂಮಿ ಋಣ ಮುಗಿತಾದ.
ಹಾ ಹಾ. ಎಲ್ಲ. ಹೌದು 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 ಹೌದು.
ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೇವು ನಾವು,
ಹಾ ಹಾ. ರಾತ್ರಿ ತುಸು ಐತಿ, ಪಾತ್ರ ಬಾಳ ದೊಡ್ಡದೈತಿ, ಬಣ್ಣ ಹಚ್ಕೊಂಡು ಮಾಡುದು ಮಕ್ಬುಲ್ಯ.
ಹೌದಿಲ್ಲ? ಎಲ್ಲದಕ್ಕೂ ನನ್ನಪ್ಪ ನಾಡಗೌಡ ಅಮೋಘಸಿದ್ಧ ಸೋಮಲಿಂಗ ಅವ್ರು ಹೆಂಗ ನಡೆಸ್ತಾರ ಹಂಗ ನಡಿಬೇಕಾಗ್ಯದ.
ಹೌದು. ಹೌದು. ಹೌದು.
ಏನ್ ಮಾತಾಡೋದು ಬಿಡು ಮತ್ರಿ, ಮಾತಾಡೋಣ, ಯಾಕಂದ್ರೆ ವಿಷಯಕ್ಕೆ ಹಚ್ಚಿ ಮಾತಾಡ್ತಿರ್ತೀನಿ.
ಇಲ್ಲ, ಆ ಕಡೆ ಆ ಕಡೆ ಆ ಕಡೆ. ಹೌದು. ಅಯ್ಯೋ.
ಅದಕ್ಕ
ಹಾ.
ನಿಮಗೆಲ್ಲರಿಗೂ ಹೇಳುದು ಅದು ಮಾತು.
ಏನ್ ಹೇಳ್ಬೇಕಂತ್ರಿಪ್ಪ?
ಅದು ಕೆಲವೊಂದಿಟ್ಟು ಮಂದಿ ಹೇಳ್ತಾರೆ, ಮರ್ತ್ಯಕ್ಕೆ ಹುಟ್ಟಿ ಬಂದ ಮ್ಯಾಗ ಹೋಗಾಗನು ಕಾಲೆ ಬರಾಗನು ಕಾಲೆ. ಹಾ ಹಾ, ಅದು ಹಂಗಿಲ್ಲ ಮಾತ.
ಹಾ ಹಾ. ಹೆಂಗ್ರಿಪ್ಪ?
ಬರಾಗ ಕಾಲೆ ಬಂದೆವು, ಹೋಗಾಗ ಕಾಲೆ ಹೋಗಲ್ಲ.
ಹಾ, ಹೋಗಾಗ ಹೆಂಗ್ ಹೋಗ್ತದ?
ಹೋಗಾಗ ನಾವು ಒಯ್ಬೇಕಾಗ್ಯದ ಇಲ್ಲಿಂದ ಹೊತ್ತುಕೊಂಡು
ಏನು?
ಎರಡು ಗಂಟೆ ನಮ್ಮ ಹೆಗಲ ಮ್ಯಾಗ ಹೊತ್ತುಕೊಂಡು ಹೋಗೋದ.
ಪಾಪದ ಗಂಟ ಮತ್ತು ಪುಣ್ಯದ ಗಂಟ.
ಒಂದು ಪಾಪದ ಗಂಟ, ಇನ್ನೊಂದು ಪುಣ್ಯದ ಗಂಟ.
ಹಾ ಹಾ. ಮತ್ತು ಇನ್ನೊಂದು ಹೌದು.
ಹೋಗಿ ಮ್ಯಾಗ ಕಾಟ ಹಚ್ಚಿದಾಗ ಯಾವನ ಪಾಪ ಹೆಚ್ಚಾಗಿರ್ತದ ಅವನಿಗೆ ನರಕ ಪ್ರಾಪ್ತಿ ಆಗ್ತದ, ಯಾವನ ಪುಣ್ಯ ಹೆಚ್ಚಾಗಿರ್ತದ ಅವನಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದ.
ಹಾ. ಯಾವ? ಹೌದು.
ಇದು ಮಾತ.
ಹಾ.
ಇನ್ನ ಒಂದು ಹೆಂಗ ಹೇಳೋದು, ಬಹಳ ಸೂಕ್ಷ್ಮ ಚಂದ ನೋಡ್ರಿ ಮನುಷ್ಯನ ಜನ್ಮ ಹೆಂಗದ ಈ ಜೀವನ.
ಹೆಂಗಾದ್ರಿಪ್ಪ ಜೀವನ?
ಹುಟ್ಟಿ ಬರಾಗ ಹುಟ್ಟಿ ಬರಾಗ ನೀ ಅಳತಿದ್ದಿ, ಜಗತ್ತು ನಗತಿತ್ತು.
ಹಾ. ಹೌದು.
ಹುಟ್ಟಿ ಬರಾಗ ನೀ ಅಳತಿದ್ದಿ, ಜಗ ನಗತಿತ್ತು.
ಹಾ ಹಾ. ಜಗನೇ. ಹೌದು.
ಯಪ್ಪಾ, ನೀ ಹೊಂಟಾಗ ನೀ ನಗತಿಯೋ ಜಗತ್ತಳ್ಳಾಕತ್ತಾದ, ನೀ ನಗತಿ ಜಗತ್ತಳ್ಳಾಕತ್ತಾದ.
ಹಾ ಹಾ ಹಾ. ಹೌದು, ಇಂಥ ಮಾತು ಬರ್ಲು ಮಕ್ಬುಲ್ಯ.
ನನ್ನಪ್ಪ ವಿಜಯಪುರ ಜಿಲ್ಲಾ
ಹಾ ಹಾ.
ತಿಕ್ಕೋಟ ತಾಲೂಕ ಬಿಜ್ಜರಿಗೆ ಒಳಗ ಆಗಿ ಹುಟ್ಟಿ ಬಂದ್ರು ನನ್ನಪ್ಪ ಯಾರು ಶರಣರು?
ಯಾರು?
ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿಯವರು.
ಯಾವ್ದು ಏನ್ ಹೇಳ್ಯಾರ?
ಎಂತ ಗಳಿಸಿದ್ರು ಅವರು?
ಏನ್ ಗಳಿಸ್ಯಾರ?
ಈ ಮಾತು ಅವ್ರ ಸಂಬಂಧಿ ಹೇಳ್ಬೇಕಾಗ್ಯದ.
ಹೌದು.
ಅಪ್ಪಾಜಿ ಹುಟ್ಟಬೇಕಾದ್ರ ತಾವು ಹತ್ತರು, ಹೊಳ್ಳಿ ತಾವು ನಕ್ಕೋತೆ ಹೋದ್ರು, ಜನಕ್ಕೆಲ್ಲ ಅಳಿಸುವಾದ್ರು ನನ್ನಪ್ಪ ಸಿದ್ದೇಶ್ವರ ಮಹಾಸ್ವಾಮಿಗಳು ಬಿಜಾಪುರ.
ಹಾ ಹೌದು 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 ಹೌದು. ಏನ್ ಅಡ್ಡಿ ಇಲ್ಲ ಇದು ಮಾತು.
ಹೇಳ್ತಾರ ಅಪ್ಪಾಜಿಯವರು,
ಏನತ್ರಿಪ್ಪ?
ನೀರ ನಿಂತು ಕೇಳ್ತಿತ್ತ ನೋಡ್ರಿ ಅಪ್ಪಾಜಿಯವ್ರ ಮಾತ, ಸಿದ್ದೇಶ್ವರ ಅಪ್ಪಾಜಿಯವ್ರ ಮಾತ.
ಅಪ್ಪಾಜಿಯವರು
ನೀರ ನಿಂತು ಕೇಳ್ತಾರ, ಮನುಷ್ಯ ಕೂತು ಕೇಳ್ತಾನ.
ಮನುಷ್ಯ ಹೌದು ಹೌದು
ಹರಿಯುವಂತ ನೀರು ತಮ್ಮೊಳೆ ಹರಿದ್ರೆ ಚಂದ, ದುಡಿಯುವಂತ ಮನುಷ್ಯ ದುಡಿದ್ರೆ ಚಂದ.
ದುಡಿ ಅಂತ
ನೋಡ್ರಿ ಅಪ್ಪಾಜಿಯವ್ರ ಮಾತ, ದಯವಿಟ್ಟು ಚಪ್ಪಾಳೆ ಬರಲಿ ಅವರೊಂದು ನೆನಪಿಗಾಗಿ, ಅವರೊಂದು ನೆನಪಿಗಾಗಿ.
ಹಾ ಅದು ಏನ್ ಅಡ್ಡಿ ಇಲ್ಲ ಇದು.
ಯಾಕಪ್ಪ ಅಂತಂದ್ರ ಜಗತ್ತದೊಳಗ ಅಂತ ಮಹಾತ್ಮರು ಸಿಗುವುದು ನಮಗ ಬಹಳ ದುರ್ಲಭ ಅದ.
ಹಾ ಹಾ ಹೌದು.
ಅಪ್ಪಾಜಿಯವ್ರು ಹೇಳಿದ್ರತ್ತ, ಯಾವುದು ನನಗ ಗುಡಿ ಬ್ಯಾಡ, ಗುಂಡಾರ ಬ್ಯಾಡ, ಒಂದು ನನ್ನ ಕೂನ ಸಿದ್ದೇಶ್ವರ ಮುತ್ಯವರು ಹುಟ್ಟಿ ಮರ್ತ್ಯದೊಳಗ ಹುಟ್ಟ್ಯಾರನ್ನೋದೇ ಯಾರಿಗೆ ಮುಂದಿನ ಪೀಳಿಗೆಗೆ ಗೊತ್ತಾಗಿರಬಾರ್ದು ಅಂತ ಹೇಳಿ ಹೋದ್ರು.
ಹಾ ಹಾ
ಎಂತ ಶರಣರು, ಎಂತ ಶರಣರು ಅವರು.
ಹೌದು ಹೌದು ಹೌದು
ಎಲ್ಲರ ಪ್ರವಚನಕ್ಕೆ ಹೋಗ್ಬೇಕಾದ್ರ ಸಿದ್ದೇಶ್ವರ ಮುತ್ಯ ಅವರು ಒಂದು ಕರಾರ್ ಇತ್ತ, ತಮಗೆಲ್ಲ ಗೊತ್ತಿರ್ಬೇಕು.
ಹೌದು. ಏನಂತ್ರಿಪ್ಪ? ಹೌದು.
ಏನ್ ಕರಾರ್ ಇತ್ತಂದ್ರ, ತಮಗೊಳೆ ನಿಮ್ಮ ಊರೊಳಗ ನಾ ಇಪ್ಪತ್ತೊಂದು ದಿನ ಹೇಳಲಿ, ಒಂದು ತಿಂಗಳು ಹೇಳಲಿ, ಇಲ್ಲ ಹನ್ನೊಂದು ದಿನ, ಎಷ್ಟು ದಿನ ಪ್ರವಚನ ಮಾಡ್ತೀನಿ ಅಷ್ಟು ದಿನ ನಿಮ್ಮ ಊರಾಗ ಅನ್ನದಾನ ಇಟ್ಟರು ಮಾತ್ರ ಬಂದ್ರ ಆ ಊರ ಪ್ರವಚನ ಮಾಡ್ತೀನಿ, ಇಲ್ಲ ಅಂದ್ರೆ ಬರಲ್ಲತ್ತಿದ್ರಂತ ಅವ್ರು ಸಿದ್ದೇಶ್ವರ ಅಪ್ಪಾಜಿಯವರು.
ಹಾ ಹಾ ಓ ಹೌದು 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 ಹೌದು
ಎಷ್ಟೋ ಮಂದಿಗೆ ಬಡ ಮಕ್ಕಳಿಗೆ ಸಿದ್ದೇಶ್ವರ ಸಂಸ್ಥಾ ಅಂತದಾವ ಬಿಜಾಪುರದಾಗ.
ಹೌದು ಹೌದು
ಅಂತ ಅಪ್ಪನ ಕಳ್ಕೊಂಡು ಎನ್ನ ತಿಮ್ಮಿಯ ಬಂಧುಗಳು ಇವತ್ತಿನ ದಿನಕ್ಕ ತಾಯಿ ಸತ್ತು ಮಕ್ಕಳ ಪರದೇಶ ಅಲ್ಲ, ಅಂತ ಶರಣರನ್ನ ನಾವು ನೀವೇನು ಕಳ್ಕೊಂಡಿವಲ್ಲ, ಮರ್ತ್ಯಾದಾಗ ನಾವು ನೀವು ಪರದೇಶಿ ಮಕ್ಕಳಾಗಿವಿ ಇವತ್ತ, ನಾವು ನೀವು ಪರದೇಶಿ ಮಕ್ಕಳಾಗಿವಿ.
ಹೌದು ಹಾ ಹೌದು.
ಅದಕ್ಕ ಇರ್ಲಿ.
ಹಾ ಇರ್ಲಿ.
ಯಾಕಪ್ಪ ಅಂತಂದ್ರ
ಟೈಮ್ನು ಭಾಳ ಆಗ್ಯದ.
ಏ ಮಾತಾಡಕ್ ಹೋಗಿ ಸುಮ್ಮನೆ.
ಯಾಕಂದ್ರೆ ಇಲ್ಲ ಅವ ಏನಾರ ಆಗ್ತಾನ ಕಾಕಾರಿ.
ಹಾ ಹಾ ಇರ್ಲಿ.
ಹಾ
ನಾವು ನೋಡ್ರಿ, ಇಷ್ಟು ಅವಕಾಶ ಕೊಟ್ರಿ ನಾ ಬಹಳ ಚಂದ ಹೇಳೋದು.
ಹೌದು ಹೌದು ಹೌದು. ಆಯ್ತಪ್ಪಾಜಿ ಆಯ್ತಪ್ಪಾಜಿ ಹ್ಞೂನಪ್ಪಾಜಿ. ನಮ್ಮ ಅವ್ವ ಬಂದಾಳ ಇಲ್ಲಿ
ಆ ರೀ
ಅಂದ್ರೆ ಹವ ಮಾಡ್ಕೊಳತ್ತ ಅವು ಬಂದಾಳ ಹವ ಮಾಡೋಣ.
ಅದೇ ಹಾಡ್ತೀವಿ. ಯಾಕಪ್ಪ ಅಂತಂದ್ರ ಇಟ್ಟು ಚಂದ ಜನ ಕೂತು ಮಾತು ಕೇಳಕತ್ತಾರಂದ್ರ ಹೇಳಕ್ ಒಂದು ಅಂಶ ನೋಡ್ರಿ.
ಯಾಕ್ರಿಪ್ಪ? ಹೌದು.
ಸಂತಿಗೆ ಹೋಗಿವಿ ನಾವು, ಸಂತಿಗೆ ಹೋಗಿವಿ.
ಸಂತಿಗೆ ಹೌದು.
ಆ ಸಂತ್ಯಾಗ ಬಜಾರ್ ಮಾಡ್ಲಕತ್ತೇವು.
ಬಾಜಾರ್ ಮಾಡಕತ್ತೇವಿ.
ಒಬ್ಬವ ಬದನಿಕಾಯಿ ಮಾರ್ಲಕತ್ತಾನ, ಒಬ್ಬ ಗಜ್ರಿ ಮಾರ್ಲಕತ್ತಾನ, ಒಬ್ಬ ಟಮಾಟಿ ಮಾರ್ಲಕತ್ತಾನ.
ಹೌದು
ಹೆಚ್ಚು ಗಿರಾಕಿ ಗಜ್ರಿ ಅವನ ಕಡೆನೆ ಬರ್ಲಾಕತ್ತಾವ.
ಹೌದು. ಹಾ ಹಾ
ಗಜ್ರಿನೇ ಬಹಳ ಮಾರಾಟ ಆಗ್ಲಕತ್ತದ.
ಹಾ ಹಾ
ಏ ನಮಗ ಬಹಳ ಮಾರಾಟ ಆಗ್ಲಕತ್ತ, ಬಿಟ್ಟು ಹೋತಾನನ್ರಿ.
ಹಾ
ಅದನ್ನೇ ಹೆಚ್ಚಿಗೆ ಮಾರ್ತಾನವ. ಯಾಕ? ಅವನಿಗೆ ಲಾಭ ಬೇಕಾಗ್ಯದ.
ಗಜ್ರಿ ಮಗನ್ ಕುಂಬಳಕಾಯಿ ಯಾರು ಇಂಥದ್ದು ಕುಂಬಳಕಾಯಿ ವ್ಯಾಪಾರ ಆಗಲ್ಲ. ಕಾಲ್ ಚಾಚ್ ಕೂತ್ ಕುಂದ್ರು ಕುಂಬಳಕಾಯಿ.
ಅದಕ್ಕೆ ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ಇನ್ನ ನಮ್ಮ ಸರಿಜೋಡಿ ಕಲಾವಿದರ ಕಡೆ ಬರುವುದಾದ
ಓ ಹಾ ಹಾ ಇಲ್ಲ ನೋಡುವ ಏನು ಏನ್ರಿ ಬಾಬಾ?
ಯಾಕಪ್ಪ ಅಂತಂದ್ರ ಮಾಸ್ತರ ಮಂದಿ ಹ್ಯಾಂಗ ಕೂತು ಶಾಂತ ಸೂಜಿ ಬಿದ್ರೆ ಸಪ್ಪಳಗಂಗ ಜ್ಞಾನಕ್ಕ ಅಜ್ಞಾತ್ಮ ಮಾತು ಹೆಂಗ ಬರ್ತಿದ್ದು.
ಓ ಹೆಂಗ
ಮುಂದಿನ ಸಂಧಿಗೆ ಫಾಲ್ತು ಬರಬೇಡ್ದು.
ಬಾರ್ಬಾರ್ದು.
ಜಗತ್ತಿನೊಳಗೆ ನಿನಗೊಂದು ವಿಷಯ ಇಟ್ಟು ಹೇಳೋದದ ಮಾತ, ದಾನ ಶ್ರೇಷ್ಠೋ ಏನ ಧರ್ಮ ಶ್ರೇಷ್ಠ
ಏನ್ ಹೇಳ್ಬೇಕತ್ತೀರಿ ಬಾಬಾ? ಏನ ಹೌದು. ಹಾ
ಜಗತ್ತಿನೊಳಗ.
ಹಾ
ಇರ್ಲಿ ಇರ್ಲಿ ಶಾಂತ ಇಟ್ಟಿನ್ರಿ, ಒಂದು ಸ್ವಲ್ಪ ಸುಮ್ಮಿರಿ ನೀವು.
ಅವರು ಬರೋಬರಿ ಹೇಳ್ಯಾರ. ಹಾ ಹಾ
ಹಾಡುವಂತ ನಮ್ಮ ಭಾಯಿಯವ್ರು ಹೇಳ್ಯಾರ, ಅಣ್ಣಾಜಿ ಮುಂದೆ ಬಂದನ ಕೂರ್ಗಿ ಕೊಳ ಕಟ್ಲತ್ತೆವ್ವ, ನಿಮ್ಮ ಮಾಸ್ತರ್ ಎತ್ ಹೊಡ್ಕೊಂಡು ಅವಸರ್ಲೆ ಮುಂದೆ ಹೊಂಟ ನನಗಿತ ಬಿದ್ದೇ ಬಿಟ್ಟ ನೀ ಬೆಳಿ ಬಂದಾವ ಅವನು.
ಏನ್ ಹೇಳ್ಯಾರ ಬಾಯಿ ಅವರು? ಬಿಟ್ಟೆ ಬಿಟ್ಟನ ಯವ್ವ. ಹಾ ಹಾ ತೊಗರ್ಯಾಗ ನೀರ್
ಅದಕ್ಕೆ ತಮ್ಮೆಲ್ಲರ ಒಂದು ಅಪ್ಪಣೆ ತಗೊಂಡು
ತಗೊಂಡು
ಒಂದ ವಿಷಯ ಕೇಳ್ಯಾರ.
ಏನ್ ಕೇಳ್ಯಾರ ಬಾಬಾ?
ಏನ್ ವಿಷಯ ಕೇಳ್ಯಾರಪ್ಪ ಅಂತಂದ್ರ, ಹಳ್ಳಿ ಹಾಡು ದಿಲ್ಲಿ ವಾಸನ ಪಟ್ಟಣದಾಗ ಒಟ್ಟು ಶಿವಸ್ಥಾನ ಇತ್ತು.
ಹೌದು, ಎತ್ತು ಏನ್ ನಂಗ
ಎಲ್ಲಿ ವಿಷಯ ಬಿಡಿಸಿದ್ರ ಮಾಸ್ತಾರ ಗರಸ್ನ್ಯಾಗ ಗೂಟ್ ಹೊಡೆದಂಗಾಗಿರ್ಬೇಕು, ಕೂಸು ಸತ್ತಂಗಾಗಿರ್ಬಾರ್ದದು.
ಹಾ ಹಸಿಗಾಡ್ಯಾಗ ಹಾ ಹಸಿಗಾಡ್ಯಾಗ ಹಳ್ಳಿಟ್ಟಂಗಾಗಿರ್ಬೇಕು, ಉರುಬಾರ್ದು ಬಾರೋ.
ಹೌದಿಲ್ಲ? ಹಾ, ಹೆಂಗ ಹಳ್ಳಿ ಹಾಡು ದಿಲ್ಲಿ ಭಾಷೆಯ ಪಟ್ಟಣದಾಗ ಒಟ್ಟು ಶಿವಸ್ಥಾನ ಇತ್ತು.
ಹಾ ಹೌದು
ಜಕರಾಯಿ ಮಾಳಿಂಗರಾಗಿ ಹೋಗಿ ಸೇರ್ಬೇಕಂತದ್ರ ಮ್ಯಾಗ ಶಿಲಾಲಿಪಿ ಶಿಕ್ಕಾ ಹೊಡೆದಿತ್ತು.
ಹೌದು
ಯಾರೇ ಮುಟ್ಟುನಕ್ಕೆ ಹೋದ್ರೆ ಹಾವಾಗಿ ಹರಿತಿತ್ತು, ಚೇಳಾಗಿ ಚಿಮ್ಮುತ್ತಿತ್ತು, ಉರಿ ಉರಿ ಬೆಂಕಿಯಾಗಿ ಹಾರಿ ಬರುತ್ತಿತ್ತು.
ಹೌದು
ಶಿವಸ್ಥಾನದ ಮ್ಯಾಗ ಕೈ ಇಡುವಂತ ಶಕ್ತಿ ಯಾವನಲ್ಲಿ ಇದ್ದಿದ್ದಿಲ್ಲ.
ಹೌದು
ನನ್ನಪ್ಪ ಜಕರಾಯ ಮಾಳಿಂಗರಾಯ ದಿಲ್ಲಿ ಭಾಷೆನ ಪಟ್ಟಣಕ್ಕೆ ಹೋಗಿ ಗುರುವಿನ ಭಂಡಾರ ಹೊಡೆದು ಒಟ್ಟು ಶಿವಸ್ಥಾನ ಹೆಗಲಿಗೆ ಕೊಳ್ಳಿಗೆ ಹಾಕೊಂಡು ಗರ್ಜನೆ ಮಾಡ್ಕೊತ ಬಂದ.
ಹೌದು ಹೌದು ಐವತ್ತೆರಡು.
ಮತ್ತ ಭಾವನ ಬಿರುದಾವಳಿಗಳು ತಗೊಂಡು ಬಂದ.
ಹಾ ಏನದು
ಎಲ್ಲಿ?
ಎಲ್ಲಿ?
ಅದೇ ಹಸನಾವತಿ ಪಟ್ಟಣದ.
ಹೌದು ಹೌದಿಪ್ಪ.
ಹೌದಿಲ್ಲ? ನಮ್ಮ ಮಾಸ್ತರಿಗೆ ಏನು ಸಂಶಯ ಬಂದಾದ?
ಸಂಶಯ ಬರಬಾರ್ದು, ಪಟ್ಟಣ ಸಾವು ಬರ್ಬೇಕು ಮಕಬುಲ್ಯ.
ಏನು ಸಂಶಯ ಅದ?
ಏನಪ್ಪ?
ದಿಲ್ಲಿ ಭಾಷೆಯ ಪಟ್ಟಣದಲ್ಲಿ ಒಟ್ಟಿಯೊಳಗೆ ಶಿವಸ್ಥಾನ ಮಾಳಿಂಗರ ತಂದ
ಹೌದು
ತರಬೇಕಾದ್ರ ಅಲ್ಲಿ ಬಾದಶಾಗ ಒಂದು ಕೂಣ ಕೊಟ್ಟು ಬಂದಾನ.
ಹೌದು
ಆ ಕೂನ್ ಯಾವಾಗ? ಆ ಕೂನ್ ಮಾಳಿಂಗರಾಗಿ ಎಲ್ಲಿಂದ ಬಂತು?
ಹೌದು
ಮಾಸ್ತರ ನಿನಗ ಒಂದೇ ಕೂನದ, ನನ್ನಪ್ಪ ಸಿದ್ಧ ಮಾಳಿಂಗರಾಯ ಒಂದು ಕೊಟ್ಟಿಲ್ಲ ಕೂನ, ಮೂರು ಕೂನ ಕೊಟ್ಟಾನ.
ದೇವಸ್ಥಾನ. ಹಾ
ಮೂರು ಕೂನ, ಮೂರು.
ಹೌದು. ಮೂರೇನಿಪ್ಪ?
ಒಂದು ಲಗ್ನದಾಗ ಅಲಗ್ ಹಿಡಿತಾರ.
ಹಾ ಹೌದು.
ಇನ್ನೊಂದು ಢೋಲ್ಕಾ ಬಡಿತಾರ, ಎರಡನೇದು ಮೂರನೇದು ಅರಿಶಿನ ಹಚ್ಚುತ್ತಾರ.
ಹಾ ಹೌದು.
ಇವು ಮೂರು ಕೂನ ನನ್ನಪ್ಪ ಸಿದ್ಧ ಮಾಳಿಂಗರಾಗಿ ಅದೇ ಭಾವನೆ ಬಿರುದಾವಳಿ ಒಳಗೆ ಬಂದಿದ್ದು. ಆ ಭಾವನೆ ಬಿರುದಾವಳಿ ಒಳಗೆ ಮೂರು ಕೂನ ನನ್ನಪ್ಪ ಬಾದಶಾಗ ಕೊಟ್ಟು ಬಂದ. ನಿನ್ನ ಪ್ರಶ್ನೆಗೆ ಉತ್ತರ ಕೊಲ್ಲ.
ಹೌದಾ?
ಅಲ್ಲಂದಿ ಮುಂದಿನ ಸಂದಿಗೆ ಹೇಳು.
ಐವತ್ತೆರಡು ಬಿರ್ದವಳಿ.
ಹಾ, ಅವಾಗೆ ನಮಗೆ ಹೊಂದಿದ್ದು.
ಇವ ಏನ್ ಮಾಡ್ಬೇಕಂತ ಹೇಳಿ ಹೆಂಗೌಡ್ರ, ಇವ ಅಂಜಿಸಿ ಇಟ್ಟೆ ಪರ ಕುಂಡ್ಯದಾರಲ್ಲಕತ್ತ ನಮಗ.
ಹೆಂಗ ಏನಂತ ತಿಳಿದ ಹಾ,
ಮಗಳ ನಾವು ಬುಡಬುಡ್ಕ್ಯಾರ ನಾವು ನೋಡಿ ಇಲ್ಲ ಡಾಮರಿ ಪರಮಾತ್ಮನ ಕೈಯಾಗ ಹೆಂಗ್ ನಾ ಕುಡು ಕುಡು ಮಾಡವಲ್ಲ, ಇಲ್ಲಿ ಆಟ ಆಡಿಸ್ತೀನಿ ಇಲ್ಲಿ ನಿಮಗ.
ಏನ ಕೊಡು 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 ಕೊಡು. ಏ, ನಿನ್ನೊಂದು ಪ್ರಶ್ನೆ ಕೇಳು, ನೀ ಕೇಳು.
ನಾ ಅವನಿಗೆ ಒಂದು ವರ್ಷ ಟೈಮ್ ಕೊಡ್ತೀನಿ ಅವನಿಗೆ, ಒಂದು ವರ್ಷ
ಯಾವ್ದು ಯಾವ್ದು
ನಿನಗೊಂದು ವರ್ಷ ಹೇಳ್ಬೇಕಿವ ರೀ ಗೌಡ್ರ.
ಎಂತ ಪ್ರಶ್ನೆ?
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಇನ್ನೊಮ್ಮೆ ಇನ್ನೊಮ್ಮೆ ಕೇಳ ತಿಳಿದಿಲ್ಲ.
ಒಂದ್ ವರ್ಷ ರೀ ಗೌಡ್ರ, ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಹಾ, ಈ ಪ್ರಶ್ನೆ ಉತ್ತರ ಹೇಳ್ತಾನ.
ಅವ ಹೇಳ ಹೆಂಗ್ ಕೂತಾರು ನಿಮ್ಮ ಅಪ್ಪದವರು, ನಿಮ್ಮ ಅವ್ವದವರು, ನಿಮ್ಮ ಕಾಕದವರು, ಚಿರೋದವರು, ಆಯ್ದವರು, ಮುತ್ತದವರು, ಮೊಮ್ಮಕ್ಕಳು.
ಎಲ್ಲಿ ನನ್ನ ಆತ್ಮೀಯ ಬಂಧುಗಳೇ, ಈ ಕಡೆ ನಮ್ಮ ತಾಯಿ ಬಳಗ ಕೂತಾರ, ಈ ಕಡೆ ತಂದೆ ಬಳಗ ಕೂತಾರ, ಈ ಕಡೆ ಜನಪದ ಹಾಡಿದ್ರು ಕೂಗ್ ಹೊಡಿಲಿಕ್ಕೆ ನಮ್ಮ ಅಣ್ಣತಮ್ಮರು ಒಳಗನು ಸಜ್ಜಾಗಿ ಕೂತಾದ ತಮ್ಮ.
ಹಾ, ಈ ಕಡೆ ನಿಮ್ಮ ಅಪ್ಪನ ಬಳಗ ಕೂತದ ಕುರ್ಚಿ ಮೇಲೆ, ಈ ಕಡೆ ನಮ್ಮ ಅವ್ವನ ಬಳಗ ಕೂತದ.
ನಮ್ಮ ಮೌನ್ಯರ ಸಾಕ್ಷಾತ ಗತ್ತರಿಗೆ ಬಾಗಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಚಿಂಚಿಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ, ಗುಡ್ಡಾಪುರ ಧಾನಮ್ಮ ಕೂತಂಗ ತಲೆ ತುಂಬ ಶರಗ್ ಹಚ್ಕೊಂಡು ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ಎಷ್ಟು ಚಂದ ಕೂತಾರ ನೋಡು ಹುಚ್ಚ.
ಹಾ, ನೀ ಎಷ್ಟ್ ದಿನ ತಾಡ್ಕಿ ಮಾಡಕತ್ತು?
ಒಂದ್ ಐದಾರು ವರ್ಷ
ಅಲ್ಲ, ನಿಮ್ಮ ಅವ್ವದವ್ರು ವರ್ಣ ಮಾಡಕತ್ತೀನಿ, ನಮ್ಮ ಅಪ್ಪದ ಏನ್ ಪಾಪ ಮಾಡ್ಯಾರಪ್ಪ?
ಎಲ್ಲ ಅವರು ಪರಮಾತ್ಮ ಕೂತಂಗ ಕೂತಾರ ಮಗನ ಇಲ್ಲಿ, ಯಾಕಂದ್ರೆ ತಾಯಿ ದರಿ ಕಡೆ ಕೂತಾರಲ್ಲ.
ನಿಮ್ಮ ಅವ್ವದವ್ರು ಏನಂದಿ? ಹೇಮರೆಡ್ಡಿ ಮಲ್ಲಮ್ಮ ಗತ್ತರಿಗೆ ಬಾಗಮ್ಮ ತುಳಜಾಪುರದ ಅಂಬ ಭವಾನಿ ಕೂತಂಗ ಆಯ್ತು ನೀ ಹೇಳ್ತಿ.
ಹೌದು ಹೌದು.
ಮತ್ತೆ ಗತ್ತರಿಗೆ ಬಾಗ ಬಾಗಮ್ಮ ಕಿವಿ ಟ್ಯಾವ್ ಕಟ್ಕೋತಾಳ ಏನು?
ಏಯ್
ಹೌದು, ತುಳಜಾಪುರ ಅಂಬಾ ಭವಾನಿ ಅಂತ ಹೇಳಿ ತುಳಜಾಪುರ ಅಂಬಾ ಭವಾನಿ ಚಸ್ಮಾ ಹಾಕ್ತಾಳ ಏನು?
ಹೌದು. ಏ ತಮ್ಮ, ಮಧ್ಯದೊಳಗ ಯಾರಿಗರೇ ನಿಂದನೆ ಮಾಡಕರೆ ಹಡದ ತಾಯಿಗೆ ನಿಂದನೆ ಮಾಡಬೇಡ ನೀ.
ಓ ಹಾ ಹಾ, ಹುಚ್ಚದಿನಿ ಹುಚ್ಚ ಹುಚ್ಚ. ಇಪ್ಪತ್ತೊಂದು ವಯಸ್ಸಾಗುತ್ತಲ್ಲ ನಿಮ್ಮವ್ವ ಗರು ಗುರ್ರ.
ಅದು ಆದ್ಮ್ಯಾಗ
ಇಪ್ಪತ್ತೊಂದು ವಯಸ್ಸಾದ ಯವ್ವ ವಯಸ್ಸಾಗ್ಯದ ಲಗ್ನ ಮಾಡು.
ಏ ಅಂದ್ರೆ ನಿನಗೆ ಯಾರು ಹೆಚ್ಚು ಮಗನ
ನನಗೆ ನಾನು ಹೆಂಡ್ತಿ ಹೆಚ್ಚ ಮಕ್ಬೂಲ್ಯ ಅವನಿಗೆ ಮಕ್ಬೂಲಿಗ ಹಾಕಿನ ಅವನು ನಾವು ಇಬ್ರು ಪಪ್ಟಿ ಪಪ್ಟಿ.
ಹೇಳ್ತ ಹೆಚ್ಚ? ಹೌದಾ?
ಹಾ,
ಹೇಳ್ತೀನಿ ನಿನಗೆ ಹ್ಯಾಂಗ ಹೆಚ್ಚತ್ತಮ್ಮ?
ಹೆಂಡ್ತಿ ಹಂಗ ಹೆಚ್ಚ.
ಹೌದು.
ಈಗ ಹಾಡ್ಕಿ ಬಂದೇವಿ ಬಂದೇವಿ
ಹಾ, ನಾಗೇಣ ಸ್ವರ್ಗ ಬಂದೆವು, ಹಗಲತ್ತ ಹಂದ್ರಾಳ ಹಾಡಿ ಇಲ್ಲಿ. ಈಗ ರಾತ್ರಿ ನಾಗೇಣ ಸ್ವರ್ಗ ಬಂದೆವು.
ಬಂದೇವಿ ಬಂಡಾರ ಹಚ್ಚಿರ್ತಾರ, ಗುಲಾಲ್ ಹಚ್ಚಿರ್ತಾರ, ಏನಾರ ತತ್ತ ಮನುಷ್ಯ ಬಂದಿದ್ ಮಾಡಿರ್ತಾರ.
ಹೌದು
ಇವ್ ಅರ್ಬಿ ಹೋಗ್ಲಾಕೋರ್ ಯಾರು?
ಹೌದು ಹೌದು.
ನಮ್ಮ ಹೆಣ್ಮಕ್ಳು.
ಹೌದಲ್ಲ?
ನಾಷ್ಟಾ ಮಾಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು.
ಹೌದು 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 ಹೌದು.
ಚಾ ಕುಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಜಳಕ ಮಾಡೋರು ಯಾರು? ನಮ್ಮ ಹೆಣ್ಮಕ್ಳು.
ಹಾಯ್
ಏ ಜಳಕ ನಾ ಮಾಡ್ತೀನಿ,
ಜಳಕವನ್ನು ನೀ ಮಾಡು.
ಜಳಕ ನಾ ಮಾಡ್ತೀನಿ.
ಹೌದು.
ಎಲ್ಲ ನನ್ನ ಹೇಳ್ತಿ ಮಾಡ್ತಾ ನಿಮ್ಮ ಅವ್ರ ಕೈಲಿ ಏನು ನಿಗಲ ಕುತ್ತೊಳಗ ಮೂಲ್ಯಾಗ ರೇಗ್ ಹಚ್ಕೊಂಡು.
ಏ ಮಗನ, ಯಾಕೆ ಕೇಳು, ಮರ್ತ್ಯಕ್ಕ ತಾಯಿ ನಿನಗೆ ಹಡದ ತಂದೆ ಈ ಮರ್ತ್ಯ ತೋರಿಸಬೇಕಾದ್ರ ಬಸವಣ್ಣ ಸಾವಿರ ಚೇಳ ಕಡ್ದಾಟ ಸಂಕಟ ಆಗ್ಯಾವ ಹುಚ್ಚ ನಮ್ಮವ್ಗ, ಅದರ ಅರಿವು ನಿನಗಿರ್ಲಿ ತಿನ್ನ.
ಹಾ ಹಾ. ಯಾಕ್ರಿಪ್ಪ? ಹಾ ಹಾ ಹಾ. ನಿಮ್ಮ ಅವ್ವ ಸಾವಿರ ಚೋಳ ಕಡ್ದಟ್ಟು ತ್ರಾಸ ಮಾಡ್ಕೊಂಡು ಯಾಕೆ ಹಡ್ದ ನನಗೆ ಗೊತ್ತದ. ನಾನು ಹಡಿ ತಿಳಿದ್ನು ಅವ್ರ ತವ್ರ ಮನೆ ಕೊಬ್ಬರಿ ಬೆಲ್ಲ ತಿರುಗಿ ಕಡ್ದ ಹಾನಿ ಮಾಡಿ ಕೇಳಿ ಕಟ್ ಕಟ್ಟ ಹಾನಿ
ಅಂದ್ರ ಅವ್ರ ಕೊಬ್ಬರಿ ಮೇಲೆ ತಿನ್ನೋದಕ್ಕಾಗಿ ಹಡ್ದಾರ.
ಹಡ್ದಾರ. ಹಡಿಬೇಕಲ್ಲ ಹಡ್ದಿಲ್ಲಪ್ಪ.
ಅಂದ್ರ ಇದನ್ನು ಒಂದು ಸಬ್ಸಿಡಿನೇ.
ಹಾ ಹಾ ಹೌದು ಹೌದು ಹೌದು
ಅವನು ಮಾತು ಹೊರಬರಿನಲ್ಲ, ಹಡಿಬೇಕಂತ ಹಡದಿಲ್ಲ, ಹುಟ್ಟಂಗ ಹುಟ್ಟ್ಯಾನ ಅವ್ರು ಹಡಂಗ ಹಡದಾರೆ.
ಹೌದು.
ಇದು ಇರ್ಲಿ ತಮ್ಮ.
ಹಾ ಹಾ.
ಇನ್ನ ಒಂದು ಕೇಳೋದಲ್ಲ, ಇದಕ್ಕೆ ಬರಾಬರಿ ಉತ್ತರ ಹೇಳ್ಬೇಕು ನೀ.
ಏನು? ಹೌದು.
ನೀ ಸಣ್ಣವಿದ್ದಾಗ ಮೂರು ವರ್ಷದ ಕೂಸಿದ್ದಾಗ ನಾಗಾಡಸೂರು ಓಡಿ ಓಡಿ ಎಲ್ಲ ಹರಿಗಾಡಿ ಮೈ ತುಂಬ ಕೈ ತುಂಬ ರಾಡಿ ಮಾಡ್ಕೊಂಡು ಮನೆಗೆ ಬಂದಾಗ ತಾಯಿ ತನ್ ತಕ್ಕಿ ಉಣ್ಣುವಂತ ಅಗಲು ಸರಿಸಿ ಹುಚ್ಚ ನಿನ್ ಹೇಸಿಗೆ ಬಳದಾಳು, ಅದ್ರ ಅರುವರೆ ನೀ ಹಿಡಿಯತ್ತಿನ.
ಹಾ ಹಾ ಹೌದು. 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 ಅದು ಸಣ್ಣವಿದ್ದ ಮಾಡಿದ ಈ ಮೂರ್ ಮೂರು ಕಿಲೋಮೀಟರ್ ಹೋಗ್ತೇವಿ. ಕೇಳಲಿ ನನ್ನ ಕಂಪ್ನಿ ಕಿಕ್ ಹೊಡಿದದ ಬುರ್ರ ತಗೋದವ.
ಅಂದ್ರ ಸಣ್ಣವಿದ್ದಾಗ ಈಗಲೂ ತೊಳಿಯದ ಮಗನಿ.
ಹಾ ಹಾ.
ಅಂದ್ರ ಸಣ್ಣವಿದ್ದಾಗ ಮಾಡ್ಯಾರ, ಈಗೇನು ತಾಯಿ ಪಾಲಿಲ್ಲ.
ಮಕ್ಕಳು ಓ ಮತ್ತೆ ಹೆಂಗಪ್ಪ?
ಯವ ಇವ ಹಿಂಗಾದ್ರೂ ಬರೋಬ್ಬರಿ ಕಾಣಲ್ಲ. ಕೊನೆಯ ಒಂದು ದೈವಕ್ಕೆ ಪಟಾಶೆಗೆ ಒಂದೇ ಒಂದು ಮಾತು ಕೇಳೋದಲ್ಲ, ಇದು ಲಾಸ್ಟ್ ಮಾತ.
ಏನ್ ಕೇಳ್ತೀರಪ್ಪ? ಏನ್ರಿ ಗೌಡ್ರ?
ಏನು ಮಾತಾಡೋದಂದ್ರ ಸತ್ಯ ಹೇಳ್ಬೇಕು ಮಗನ, ಅಮೋಘಸಿದ್ಧನ ಸಾಕ್ಷಿ ಮಾಡಿ ನೀ ಹುಟ್ಟಿಟ್ಟು ದೊಡ್ಡವಾಗಿ ನಾಡಿನಾಗ ಮಂದಿಗೆ ನಗಸ್ಕೋತ ಡಗ್ಗ ಬಡ್ಕೋತ ಹಾಡ್ಕೋತ ನಾವು ನೀವು ತಿರುಗಾಡಕತ್ತೀವಂದ್ರ ಏನು ನೀ ತಾಯಿ ಮನೆ ಹಾಲು ಕುಡ್ದಿಲ್ವೋ ಏನ
ಹಾ ಹಾ. ಹೌದು. ಹಾ ಹಾ. ಹೌದು. ಏಯ್!
ಏನ್ ಕುಡ್ದಿ
ನಿಮ್ಮ ಅವ್ಗ ಹಾನಿ ಮಾಡಿಸಿ ಕೇಳು. ಹುಟ್ಟಿದ ಮೂರು ದಿನಕ್ಕೆ ನಮ್ಮ ಅವ್ವ ಸಕ್ಕರೆ ನೀರು ಹಾಕಿ ಹೇಳಿಲ್ಲ.
ಮಗನ?
ಹಾ ಹಾ.
ನೀ ಸಾಕ್ಷಾತ್ ಅಮೋಘಸಿದ್ಧನ ಆಣಿ ಮಾಡಿ ಹೇಳು, ಹಾಲು ಕುಡ್ದಿಲ್ಲ ನಂಗೆ ತಾಯಿ.
ಅದು ಹಾನಿ ಮಾಡತ್ತೇನ್ರಿ, ನಿದ್ದೆಗಳನ್ನ ಕೊಡ್ದೀವಿ
ದಯವಿಟ್ಟು ಜೋರಾದ ತಾಯಿ ಹೆಚ್ಚಿಗೆ ಆಗಿರ್ಕಾಗಿ ದಯವಿಟ್ಟು ಜೋರಾದ ಚಪ್ಪಾಳೆಯನ್ನ ಆತ್ಮೀಯ ಬಂಧುಗಳೇ.
ಗೌಡ್ರ.
ಹಾ ಹಾ.
ಆದ್ರೂ ನಿಮ್ಮ ಅವ್ವ ಸ್ವಲ್ಪ ಕಮ್ಮಿ ನೋಡ್ರಿ.
ಮತ್ತ
ಇದು ನಮ್ಮಪ್ಪ ಬೀರದೇವ್ರ ಜಾತ್ರೆಗೆ ಮಗಳ ಮಕ್ಕಳು ಬಂದಿರ್ತಾರ,
ಅಮೋಘಸಿದ್ಧನ ಜಾತ್ರೆಗೆ ಮಗಳ ಮಕ್ಕಳು ಬಂದಾರ, ಮಗನ ಮಕ್ಕಳು ಬಂದಾರ, ಮಗಳ ಮಕ್ಕಳು ಬಂದಾರ.
ಮಗನ ಮಕ್ಕಳು ಬಂದಿರ್ತಾರ. ಜಾತ್ರೆ ಕರ್ಕೊಂಡು ಆಯಿ ಬಾಜಾರ ಕರ್ಕೊಂಡ್ ಬಂದಿರ್ತಾರ ಮೊಮ್ಮಕ್ಕಳು.
ಹೌದು ಹೌದು, ಮೊಮ್ಮಕ್ಕಳು.
ಒಂದು ಕೆಗಲ ಮೇಲೆ ಕುಂದ್ರಸೊಂದಿರ್ತಾರ, ಒಂದು ಕೈಯಾಗ ಹೇಳ್ಕೊಂಡ್ ಹೊಂಟಿರ್ತಾರ ದರ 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 ದರ.
ಹೌದು.
ಮಗನ ಮನಿ ಮಲ್ಲಕತ್ತಾಳ, ಆಯಿ ನಿನ್ನ ಕೋಡಿ ಹಿಂಗೆ ಕೇಳಕತ್ತಿ, ನಿನ್ನ ಕೋಡಿ ಮ್ಯಾಗಿಂದ ಯಾರ್ದು ತಳಗಿಂದ ಯಾರ್ದು?
ಏನಂತ
ಅವು ಇದು ಮಗಳು ಮಲ್ಲೊಂದು, ಅವು ಇದು ಮಗಳು ಮಲ್ಲೊಂದು.
ಮ್ಯಾಗಿಂದ ಮಗಳು ಮಲ್ಲ ಒಂದು, ಕೆಳಗಿಂದು
ಹಾ ಆ ಕರ್ಮಿನ ಹಟ್ಟೆ ಬಸಂದು
ಅಂದ್ರ ತಾಯಿಯಲ್ಲಿ ಇಟ್ಟು ಗುಣ ಪರಕವ.
ಹಿಂಗ ಅವ್ರೀಗ.
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲ ಬಹಳ ನಕ್ಕೋತ್ ನಮಗ್ ಪ್ರೋತ್ಸಾಹ ಕೊಡ್ಲಾಕತ್ತೀರಿ.
ಹೌದು ಹೌದು.
ಆ ಇನ್ನ ತಮ್ಮ ಅವ ಕೇಳೇನ ಬರೀ ಅವ ಕೇಳಿದಕ್ಕಿಟ್ಟೆ ನೀ ಹೇಳ್ಕೊತೆ ಹೋಗು, ನೀ ಏನು ಕೇಳೋದು ಬೇಡ ಅಂದ್ರೆ ಹಂಗು ಸರಿ. ಇದು ತಮ್ಮ ಅವನು ಕೇಳಂದ್ರೆ ನೀನು ಒಂದು ಕೇಳತ್ತೆ, ಜೋರಾದ ಚಪ್ಪಾಳೆ ಹೊಡೆದ್ರಂದ್ರೆ ಇವನಿಗೆ ಒಂದು ಪ್ರಶ್ನೆ ಕೇಳೋದಲ್ಲ.
ನೋಡ್ರಿ ನೋಡ, ಅವ ಈ ಕಡೆ ಮಾರಿ ಮಾಡ್ದಂದ್ರೆ ಯಾಕ? ಓ ಮಂಗ್ಯ.
ಪ್ರಶ್ನೆ ಏನು ಕೇಳೋದಪ್ಪ ಅಂತಂದ್ರ ಬಹಳ ಚಂದ ಸಿದ್ಧಾಟಿಗೆ ಒಳಗ
ಓ ಏನ್ರಿಪ್ಪ?
ಯಾವ ಜತ್ತ ತಾಲೂಕಿನ ಪೈಕಿ ಉಮದಿ ವೀರ ಮಲಕಾರ ಸಿದ್ಧ.
ಹೌದು ಹೌದು ಹೌದು
ಜತ್ತ ತಾಲೂಕಿನ ಪೈಕಿ ಉಮದಿ ವೀರ ಮಲಕಾರ ಸಿದ್ಧ ಅದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಕರಜಗಿ ಜಿನ್ನೆ ಸಾಬನ ಗುಡಿಗೆ ಮಲಕಾರ ಸಿದ್ಧನ ಪಾಲಿಕೆ ಹೋಗ್ತದ.
ಹೌದು ಹಾ ಹೌದು
ಯಾವ ಕಾರಣಕ್ಕಾಗಿ ಹೋಗ್ತದ, ಹೋಗ್ಬೇಕಾದ್ರ ಅದರ ಹಿನ್ನೆಲೆ ಏನಾದ?
ಹೇಳ್ತಾರೆ ಹೇಳ್ತಾರೆ.
ಇದು ಸಿದ್ಧಾಟಿಗೆ ಒಳಗ ಬಹಳ ಚಂದ ಉತ್ತರ ಹೇಳಬೇಕಿದಕ್ಕ.
ಹೌದು ಹೌದಪ್ಪ ಹೌದು.
ಉಮದಿ ಮಲಕಾರ ಸಿದ್ಧನ ಪಾಲಿಕೆ ಕರಜಗಿ ಜಿನ್ನೆ ಸಾಬನ ಗುಡಿಗೆ ಹೋಗ್ತದ, ಜತ್ತ ತಾಲೂಕು ಸಾಂಗ್ಲಿ ಜಿಲ್ಲಾ.
ಹಾ ಹೌದು.
ಹೋಗ್ಬೇಕಾದ್ರ ಏನ ಕಾರಣ, ಅದಕ್ಕೆ ಹಿನ್ನೆಲೆ ಏನ?
ಹೇಳ್ತಾನಪ್ಪ ಶಾನೆ ಅದಾನ.
ಆಯ್ತು ಬಾಬಾ, ಹಂಗ ಹಾಡೋದೇ ಅದನ್ನ.
ಅಲ್ಲಪ್ಪ ಮಾತರ ಕೇಳು ಬಾಬಾ.
ಇಲ್ಲಿ ಯಥಾ ಪ್ರಕಾರ ನಾಲ್ಕುನುಡಿ ಚಾಲ ಅಣತಮ್ಮರ ಮ್ಯಾಗ ಹಾಡಿ
ಹೌದರಿ, ಕಣ್ಣ ನೀರ್ ತರಿಸಿ.
ನಮ್ಮ ಸರಿಜೋಡಿ ಸಂಘಕ್ಕೆ ಪಾಳೆ ಹೊಕ್ಕದ.
ಹೌದು.
ಅದಕ್ಕ ಸಭಾ ಶಾಂತ ರೀತಿಯನ್ನು ಕೂತು ಆಲಿಸಬೇಕಾಗಿ ವಿನಂತಿ.
ಇದು ಅಣ್ಣ ತಮ್ಮರ ಕ್ಯಾಲಿ ಆಳ ಒಂದು ಟಾಟ ಮಾತಾಡ್ರಪ್ಪ, ನಿನ್ ಕೈ ಮುಗಿತೀನಿ ನೋಡು, ನಿನ್ಗೊಂದು ಕೈ ಮುಗಿದು ಹೇಳ್ತೀನಿ. ಇದೇ ಮಾಯ್ಕೆ ನಿನ್ ಪಾದ ತಿಳ್ಕೊಡ್ತೀನಿ, ಒಟ್ಟ ದಾಂಧಲಿ ಮಾಡಬೇಡ, ಕೂತು ನೋಡು. ಈ ಎಳೆದ ಯಾವ್ದಾರು ಸಿಕ್ಕದ ಹೇಳಿ, ನಾವು ಹೋಗ್ತೇವೆ ಕಡೆ. ಆ ನಿಟ್ಟಿನ ಬಾರು ಅದೇ ಬೇಡ ನಾವು.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನದಾರು ಎಟ್ರೆ ಸ್ವಲ್ಪ ಕೊಡೆಯ ಚೋರು, ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಆದಾವ ನೋಡ ಗುಟಕ ಸ್ಟಾರು. ಪಟ್ಟಿ ಅಂಗಡಿ ಪಾರು ಆ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಆದಾವ ನೋಡ ಗುಟಕ ಸ್ಟಾರು.